ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ಹಲೋ, ಹೇಳಣ್ಣ.
ಇದೊಂದು TATA Ace Mega ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಮೆಗಾ 18 ಅಣ್ಣ ಮಾಡಲ.
ಎಷ್ಟು ಮಾಡಲ್ ಇದು ಗಾಡಿ?
ಮಾಡಲ 18 ಮಾಡಲು.
15, 18?
ಬಸ್ಸಲ್ಲಿ ಹೋಗ್ತಾ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಣ್ಣ.
18?
ಹಾಂ, 18.
Owner?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ರನ್ನಿಂಗ್ ಇದೆ, FC ಎಲ್ಲ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಯಾವುದು, ಮೆಗಾ XL ಮೆಗಾನ ಇದು?
ಹಾಂ, ಮೆಗಾ XL.
Mega XL.
ಹಾಂ.
ಟೈರ್ಗಳನ್ನು?
ಟೈರೆಲ್ಲ 80% ಇದೆ ನಾಲ್ಕು.
80% ಇದಾವ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಸೂಪರ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
3.40 ಹೇಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಗಾಡಿ ಇನ್ನೂ ಏನು ಮಾಡ್ತಿಲ್ಲ.
ಹ್ಞೂ ಹ್ಞೂ ಲೊಕೇಶನು ಗಾಡೀಲಿ ಇರೋದು?
Electronic city.
Electronic city, ಬೆಂಗಳೂರಾ?
ಹಾಂ, ಬೆಂಗಳೂರು ಎಲೆಕ್ಟ್ರಾನಿಕ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು?
3.47 ಸರ್, ಬಂದರೆ ಒಂದು 3.20ಕ್ಕೆ ಮಾಡ್ಕೊಡ್ತೀವಿ.
3.20 ಮಾಡ್ಕೊಡ್ತೀರಾ?
ಹಾಂ ಸರ್.
ಒಂದು 20,000 ಬಿಟ್ಟು ಕೊಡ್ತೀರಾ?
ಹಾಂ, 20,000 ಬಿಟ್ಕೊಡ್ತೀವಿ.
ಹ್ಞೂ, ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಇದು ಮಾಡಲ್ ಎಷ್ಟು? 2018 ಅಲ್ಲ?
18.
18. Owner?
Owner sir, second ಓನರಲ್ಲಿ ಇದೆ ಗಾಡಿನ. ನನ್ನ ಹೆಸರು ಇದು ಮಾಡಿದ್ರೆ ನನ್ನ ಹೆಸರು ಮಾಡಿಸ್ಕೊಂಡು ತಗೊಂಡಾಗ ಥರ್ಡ್ ಓನರ್ ಆಗ್ತಾರೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ, FC lapse ಇದೆ ಅಲ್ಲ?
ಹಾಂ, ಅದೇ.
ಓಕೆ ಓಕೆ, 3.20 ಫೈನಲ್?
ಹಾಂ, ಫೈನಲ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.
Thank you.
ಹಾಂ.